ಜನಸೇವೆಯೇ ನಿಷ್ಠಾವಂತ ಯೋಧ ಹೊದಿಗೆರೆ ರಮೇಶ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಚನ್ನಗಿರಿ ತಾಲೂಕಿನ ಜನಮನ ಗೆದ್ದ ನಿಸ್ವಾರ್ಥ ಸೇವೆಯಿಂದ ಜನಪ್ರಿಯರಾದ ಸಮಾಜ ಸೇವಕ ಹೊದಿಗೆರೆ ರಮೇಶ್. ಸಾಮಾಜಿಕ ಬದ್ಧತೆ, ಪ್ರಾಮಾಣಿಕತೆ ಮತ್ತು ಜನಸಂಪರ್ಕದ ಮಾದರಿ. ಸಂಘ ಸಂಸ್ಥೆಗಳ ಮೂಲಕ ಸತತವಾಗಿ ಜನಹಿತದ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಜನರ ನಂಬಿಕೆಯನ್ನ ಗಳಿಸಿದ ರಮೇಶ್ ಅವರು ಇಂದು ಚನ್ನಗಿರಿ ತಾಲೂಕಿನ ಪ್ರತಿ ಹೃದಯದಲ್ಲೂ ಅಚ್ಚಳಿಯದ ಹೆಸರು. ತಮ್ಮ ಸರಳ ನಡೆ, ನಿಸ್ವಾರ್ಥ ಸೇವೆ ಮತ್ತು ಸಹಜ ಮನುಷ್ಯತ್ವದಿಂದ ನಾಯಕತ್ವದ ಹೊಸ ಮಾನದಂಡ ನಿರ್ಮಿಸಿದ ರಮೇಶ್ ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ನಂಬಿಕಸ್ಥ ಸಹಯೋಗಿಯಾಗಿ ಚನ್ನಗಿರಿಯ ಜನಪರ ಶಾಸಕರಿಗೆ ಬಲಿಷ್ಠ ಕೈದೊರೆಯಾಗಿದ್ದಾರೆ. ತಾಲೂಕಿನ ಪ್ರತಿ ಹಳ್ಳಿ, ಪ್ರತಿ ಬೀದಿ ಮತ್ತು ಪ್ರತಿ ಮನೆಯಲ್ಲಿ ರಮೇಶ್ ಎಂಬ ಹೆಸರು ಇಂದು ವಿಶ್ವಾಸದ ಸಂಕೇತವಾಗಿ ಕೇಳಿಬರುತ್ತಿದೆ. ಸಾಮಾಜಿಕ ನ್ಯಾಯದ ಸರದಾರ, ಮಾನವೀಯ ಮೌಲ್ಯಗಳ ಜಾಗೃತಿಯ ಮಾರ್ಗದರ್ಶಕ, ಜನಪರ ಚಿಂತಕರು, ಜನಮನದ ನಾಯಕ. ಇಂದು ಅವರ ಜನ್ಮದಿನದ ವಿಶೇಷ ಸಂದರ್ಭದಲ್ಲಿ ಚನ್ನಗಿರಿಯ ಜನತೆ, ಅಭಿಮಾನಿಗಳು, ಹಿತೈಷಿಗಳು ಎಲ್ಲರೂ ಹೃದಯಪೂರ್ವಕವಾಗಿ ಹಾರೈಸುತ್ತಿದ್ದಾರೆ. ಹೊದಿಗೆರೆ ರಮೇಶ್ ಅವರು ಆರೋಗ್ಯ, ಉತ್ಸಾಹ ಮತ್ತು ಜನಪ್ರಿಯತೆಯ ಬೆಳಕಿನಲ್ಲಿ ಸದಾ ಅರಳಲಿ. ಅವರ ಸೇವಾ ಪಥ ಇನ್ನಷ್ಟು ಜನಹಿತದ ಕಿರಣಗಳಿಂದ ಪ್ರಜ್ವಲಿಸಲಿ. ಶುಭ ಕೋರುವವರು ಹೊದಿಗೆರೆ ರಮೇಶ್ ಅಭಿಮಾನಿ ಬಳಗ, ಚನ್ನಗಿರಿ.